Hello friends, welcome back to the channel Krupa Malnad. ನಾನು ಕೃಪಾ. ಇದು ಹಬ್ಬದ ದಿಂದ ನಿನ್ನೆ ಬಂದೆ ಅಲ್ಲ, ಅದರ ನೆಕ್ಸ್ಟ್ ಕಂಟಿನ್ಯೂಷನ್ ವ್ಲಾಗ್ ಇದು. ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಇದೊಂದು ವ್ಲಾಗ್ನ ಹಾಕಿ ಆನಂತರ ಶ್ರೇಯು ಇದ್ದಲ್ಲ ಆ ವ್ಲಾಗ್ನ ಮುಂದುವರ್ಸೋಣ ಅಂತ ಹೇಳಿ, ಯಾಕಂದರೆ ಮತ್ತೆ ಅದು ಮುಗಿದು ಇದು ಹಾಕೋಷ್ಟೊತ್ತಿಗೆ ನಿಮಗೊಂಥರ ಕಂಟಿನ್ಯೂಟಿ ಇರೋದಿಲ್ಲ ಅಂತ ಆ ಥರ ಮಾಡ್ತಾಯಿದ್ದೀನಿ. Thank you so much. ಯಾರೂ ಏನೂ ಹೇಳಿಲ್ಲ, ಯಾಕಂದರೆ ವ್ಲಾಗಲ್ಲಿ ನಾನು ಹೇಳಿದ್ದೆ ಆಲ್ರೆಡಿ, ಹಾಗಾಗಿ ಯಾರೂ ಏನೂ ನೆಗೆಟಿವ್ ಕಮೆಂಟ್ ಹಾಕಿಲ್ಲ ಇದುವರೆಗೂ. ನಾನು ಈ ವಿಡಿಯೋ ಎಡಿಟ್ ಮಾಡೋವರೆಗೂ ಯಾರೂ ಹಾಕಿಲ್ಲ. ಹಾಗೆ ನಿನ್ನೆ ಬರಬೇಕಿದ್ರೆ ಅಮ್ಮ ಕಡುಬು ಕೊಟ್ಟಿದ್ರಲ್ವ, ಇವತ್ತು ಅದೇ ತಿಂಡಿ ಆಗುತ್ತೆ. ಕಡುಬಿಗೆ ನಮ್ಮ ಮನೆಯವರು ನಿನ್ನೆನೇ ಅಲ್ಲಿ ಸಾಗರದಿಂದ ನಾವು ಬದನೆಕಾಯಿನ ತೊಗೊಂಡು ಬಂದಿದ್ವಿ. ಈಗ ಬೆಳಗ್ಗೆ ಎದ್ದಳು ನಾನು ಆ ಬದನೆಕಾಯಿನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಬದನೆಕಾಯಿ ರೇಟ್ ಕೇಳಿದ್ರೆ ನನಗೆ ತಲೆ ತಿರುಗ್ದಂಗೆ ಆಯಿತು. ಆದರೆ ನಮ್ಮ ಮನೆಯವರಿಗೆ ಆ ಕಡುಬಿಗೆ ಬಾಳೆ ಸಾರಿ ಬದನೆಕಾಯಿ ಬಜ್ಜಿ ಅಂದರೆ ಇಷ್ಟ, ಹಾಗಾಗಿ ಅವರೇ ತೊಗೊಬಂದಿದ್ರು. ಹಾಗೆ ಅಮ್ಮ ಒಂದಷ್ಟು ತರಕಾರಿಗಳನ್ನೆಲ್ಲ ಊರಲ್ಲಿ ತೊಗೊಂಡಿದ್ರು, ಒಬ್ಬರು ಬೆಳೀತಾರೆ ಅವ್ರ ಹತ್ರ. ನನಗೆ ಇಬ್ಳದ ಹಣ್ಣು ಬೇಕು ಅಂತ ತಿನ್ನೋಕ್ಕೆ ಅನಿಸಿತ್ತು, ಆದರೆ ಅಲ್ಲೆಲ್ಲೂ ನನಗೆ ಸಿಗಲಿಲ್ಲ. ನಾನು ಒಂದೆರಡು ಕೊಟ್ಟೆನ ತೊಗೊಬಂದಿದ್ದೀನಿ. ಹಾಗೆಯೇ ಇದು ನನಗೆ ಮೈ ತುರಿಕೆ ಬಂದಾಗ ಒಂದು ಲೋಷನ್ ಕೊಟ್ಟಿದ್ದರು ಡಾಕ್ಟ್ರು, ಅದನ್ನು ಹಚ್ಚೋದಕ್ಕೆ ಹೇಳಿದರು. ಅದನ್ನು ನಾನು ಬಿಟ್ಟು ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಈ ತರಕಾರಿ ಇದರೊಳಗಿದೆ. ನಿನ್ನೆ ರಾತ್ರಿ ಹುಡುಕಿದೆ ನಾನು, ನನಗೆ ಸಿಗಲೇ ಇಲ್ಲ. ನಾನು ಊರಲ್ಲೇ ಬಿಟ್ಟು ಬಂದಿದ್ದೀನಿ ಅಂದ್ಕೊಂಡೆ. ಇವತ್ತು ಬೆಳಗ್ಗೆ ಸಿಕ್ತು, ಖುಷಿ ಆಯಿತು. ಹಾಗೆಯೇ ಇನ್ನೂ ಒಂದು ವಸ್ತು ಕಳೆದೋಗಿದೆ. ಇವತ್ತು ಊರಿಂದ ಬಂದಾಗಿಂದ ಬರೀ ಕಳೆದೋಗಿರೋ ವಸ್ತು ಹುಡ್ಕೋದೇ ಆದಂಗೆ ಆಗಿದೆ ನಂದು. ಇದು ಅಷ್ಟೇ ಇವಾಗ ಸಿಕ್ತು, ಖುಷಿ ಆಯಿತು ನನಗೆ. ನಾನು ನಿನ್ನೆ ಬಂದೊಳು ತರಕಾರಿ ಏನೂ ತೆಗೆದಿಡಲಿಲ್ಲ. ಹಾಗೆ ಕಡುಬು ಅಷ್ಟೇ ಕವರಲ್ಲಿ ಇತ್ತಲ್ವ, ಅದರಲ್ಲೇ ಇಟ್ಟಿದ್ದೆ. ಈಗ ಅದನ್ನು ಕೂಡ ನಾನು ಇಡ್ಲಿ ಪಾತ್ರೆಯಲ್ಲಿ ಹಾಗೆ ಬಿಸಿ ಮಾಡ್ತೀನಿ.
Good morning. ಎದ್ದು ತುಂಬ ಟೈಮ್ ಆಯಿತು, ಏನೇನೋ ಕೆಲಸಗಳು ಬಂತು, ಹಾಗಾಗಿ ವಿಡಿಯೋ ಶುರು ಮಾಡೋಕ್ಕಾಗಲಿಲ್ಲ. ಮತ್ತು ಒಂದೇನೆಂದರೆ ನಿನ್ನೆ ಟ್ರೈಪೋಡ್ ತಂದಿದ್ದೀನಂತೆ, ನಾನು ನಮ್ಮನೆಯವ್ರು ಹೇಳ್ತಾ ಇದ್ದಾರೆ, ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ನನಗೆ ಸಿಗ್ತಾಯಿಲ್ಲ. ಟ್ರೈಪೋಡ್ ಇಲ್ಲದೆ ಕೈ ಮುರಿದಂಗೆ ಆಗಿತ್ತು. ಆಮೇಲೆ ಹಳೆಯದೇ ಒಂದು ಟ್ರೈಪೋಡ್ ಇದೆ, ಇದು ಸಣ್ಣ ಟ್ರೈಪೋಡ್, ಇದು ಇದು ಸೆಲ್ಫಿ ಸ್ಟಿಕ್ ಅಂತಾರಲ್ಲ ಆ ಥರದ್ದಿದು. ನಂಗೆ ಆ ದೊಡ್ಡ ಟ್ರೈಪೋಡ್ ಯೂಸ್ ಮಾಡಿ ಮಾಡಿ ಈ ಸಣ್ಣದು ಯೂಸ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ, ಅದು ಸರಿನೂ ಅನ್ಸೋದಿಲ್ಲ ಇದು ಒಂಥರ. ಅದಕ್ಕೆ ಇನ್ನೊಂದು ತರಿಸ್ಕೊಬೇಕು. ಅದನ್ನು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಹುಡುಕಿದ್ರೆ ಸಿಗ್ತಾನೆ ಇಲ್ಲ. ನಮ್ಮನೆಯವ್ರಿಗೆ ಅದೇ ಫೋನ್ ಮಾಡಿದೆ, ಕಾರಲ್ಲಿ ಏನಾದರೂ ಇದೆಯಾ ಅಂತ. ಕಾರಲ್ಲಿಲ್ಲ, ನೀ ತೆಗ್ದಿದ್ದನ್ನು ನಾನು ನೋಡಿದ್ದೀನಿ ಅಂದರು. ಆಮೇಲೆ ಬಂದು ಹುಡ್ಕೊಡ್ತೀನಿ ಅಂತಲೂ ಅಂದರು. ಇವತ್ತು ತಿಂಡಿ ಕಡುಬು ನಮ್ಮನೆಯವರಿಗೆ, ಬಾ ಬದನೆ ಸಾರಿ ಇದು ಬದನೆಕಾಯಿ ಬಜ್ಜಿ ನಿನ್ನೆ ಹೋಗಿ ತೊಗೊಬಂದ್ಯಾರೆ. ನನಗೆ ಬದನೆಕಾಯಿ ರೇಟ್ ಕೇಳಿ ಹಾರ್ಟ್ ಅಟ್ಯಾಕ್ ಆಗೋದೊಂದು ಬಾಕಿ. ಶ್ರೇಯು ಬಂದಿದ್ದಲ್ಲ ಆ ಟೈಮಲ್ಲಿ ಇಪ್ಪತ್ತು ರೂಪಾಯಿ ಕೆ ಜಿ ನಮ್ಮನೆಯವರೇ ಹೇಳಿದರು, ಬದನೆಕಾಯಿ ರೇಟ್ ಇಳಿದ್ಬಿಟ್ಟಿದೆ ಕಣೆ, ಇಪ್ಪತ್ತು ರೂಪಾಯಿ ಕೆ ಜಿ ಆಗಿಬಿಟ್ಟಿದೆ ಅಂತ ಹೇಳಿದರು. ಈಗ ನೋಡಿದ್ರೆ ಇಪ್ಪತ್ತೆಲ್ಲಿ ಎಪ್ಪತ್ತೆಲ್ಲಿ ಎಪ್ಪತ್ತು ರೂಪಾಯಿ ಕೆ ಜಿ ಅಂತೆ, ಅರವತ್ತು ರೂಪಾಯಿ ಕೆ ಜಿ ಅಂತ ನಮ್ಮ ಚಿಕ್ಕಪ್ಪ ಹೇಳಿದ್ದು. ನಾನು ಚಿಕ್ಕಪ್ಪನ ಮಗಳು ಹೇಳಿದ್ಲು, ಅಕ್ಕ ನಾವು ಬದನೆಕಾಯಿ ಅನ್ನಲ್ಲ ಮುಳುಗಾಯಿ ಅಂತೀವಿ, ಮುಳುಗಾಯಿ ಎಪ್ಪತ್ತು ರು ಇಪ್ ಅರವತ್ತು ರೂಪಾಯಿ ಕೆ ಜಿ ಅಂತೆ ಅಂತ ನಮ್ಮನೆಯವ್ರಿಗೆ ಹೇಳಿ ಕಳಿಸಿದೆ, ಅಷ್ಟಾದರೆ ತರೋದು ಬೇಡ ಅಂತ. ನಮ್ಮನೆಯವ್ರು ಚೆನ್ನಾಗಿತ್ತಂತೆ, ಮತ್ತು ಅವರಿಗೆ ಕಡುಬಿಗೆ ಅದಾಗಲೇಬೇಕು, ಕಾಯಿ ಚಟ್ನಿ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಅವರು, ಹಾಗಾಗಿ ತೊಗೊಬಂದಿದ್ದಾರೆ. ನಾನಾಗಿದ್ರೆ ಬೇಡ ಬರ್ರಿ ಬರ್ರಿ ಕಾಯಿ ಚಟ್ನಿನೇ ಮಾಡ್ತೀನಿ ಅಂತಿದ್ನೇನೋ. ಟೊಮೆಟೊಕಾಯಿ ಇದ್ದಾವೆ, ಟೊಮೆಟೊಕಾಯಿ ಚಟ್ನಿನೂ ಮಾಡಬಹುದು, ನೋಡ್ತೀನಿ, ಗೊತ್ತಿಲ್ಲ ಏನು ಮಾಡ್ತೀನಿ ಏನು ಅಂತ. ನನಗೆ ಏನಾದರೂ ಒಂದು ವಸ್ತು ಕಳೆದೋದ್ರೆ ಅದು ಸಿಗೋ ತನಕ ಸಮಾಧಾನ ಇರಲ್ಲ. ನಂಗೆ ಈಗ ಹಾಗೇನೆ ಟ್ರೈಪೋಡ್ ಐದು ನಿಮಿಷ ಹುಡುಕಿದ್ದೀನಿ, ಸಿಕ್ಕಿಲ್ಲ. ಬ್ಯಾಗು ಗೀಗು ಎಲ್ಲ ಹುಡುಕಿದ್ದೀನಿ. ಅದೇ ಯೋಚನೆ ಮಾಡ್ತೀನಿ ಒಂದು ಎರಡು ನಿಮಿಷ ಕುತ್ಕೊಂಡು ಎಲ್ಲಿಟ್ಟೆ ಅಂತ ಹೇಳಿ. ಹಂಗೆ ಯೋಚನೆ ಮಾಡಿದಾಗ ಸಿಗಲ್ಲ ಅದು. ಏನಾದ್ರು ಹೀಗೆ ಬೇರೆ ಕೆಲಸ ಮಾಡ್ತಾ ಏನಾದರೂ ಆವಾಗ ಒಂದು ಸ್ವಲ್ಪ ಪಟ್ ಅಂತ ಹೊಳೆಯುತ್ತೆ. ನಮ್ಮನೆಯವ್ರು ಬಂದು ಹುಡ್ಕೊಡ್ತೀನಿ ಅಂದ್ಯಾರಲ್ಲ, ಅಷ್ಟು ತಲೆನೂ ಕೆಡ್ಸ್ಕೊಳಲ್ಲ ನಾನು. ಹಾಗಾಗಿ ಸ್ವಲ್ಪ ಮನೆಯೂ ಕ್ಲೀನ್ ಮಾಡ್ಕೋಬೇಕಿತ್ತು. ನಮ್ಮನೆಯವ್ರ ಮನೆ ತುಂಬ ಕ್ಲೀನಾಗಿ ಇಟ್ಟಿದ್ರು, ಕಸ ಗಿಸ ಹೊಡೆದು ಕ್ಲೀನಾಗಿ ಇಟ್ಟಿದ್ರು. ನನಗೇನು ತಲೆ ಬಿಸಿ ಇಲ್ಲ ಆ ಥರದ್ದು. ಬಂದೋಳು ನಾನು ಒಂದು ಸಲ ಹಾಗೆ ನೆಲ ಒರೆಸ್ಕೊಂಡೆ ಅಷ್ಟೇ, ಮತ್ತೇನಿಲ್ಲ. ಬಾಗಿಲಿಗೆ ನೀರು ಹಾಕಿ ಎಲ್ಲ ಆಯಿತು, ರಂಗೋಲಿ ಹಾಕಿ ಎಲ್ಲ ಆಯಿತು. ಸಿಂಬ ಇಲ್ಲ, ಹಾಗಾಗಿ ಕಟ್ಟೆ ಇಷ್ಟು ಕ್ಲೀನ್ ಇದೆ. ಇಲ್ಲ ಅಂದಿದ್ರೆ ಕಟ್ಟೆ ಇಷ್ಟೊತ್ತಿಗೆ ಗಲೀಜಾಗಿರೋದು. ರಂಗೋಲಿ ಚೆನ್ನಾಗಿದೆ. ನಾನು ಕೂಡ ಈಗ ಯೂಟ್ಯೂಬ್ ನೋಡಿ ರಂಗೋಲಿನ ಚೆನ್ನಾಗಿ ಚೆನ್ನಾಗಿ ಹಾಕ್ತಾಯಿದ್ದೀನಿ. ಅದೇನು ಗೊತ್ತಾ, ಕಲರ್ ಹಾಕ್ತೀನಲ್ಲ ಅದು ಚೆಂದ ಕಾಣುತ್ತೆ ಅಷ್ಟೇ. ಊರಲ್ಲಾಗಿದ್ದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ಬೋದಾಗಿತ್ತು. ಇವತ್ತು ಯಾಕೋ ನನಗೆ ಎಚ್ಚರ ಎಚ್ಚರನೇ ಅನಿಸ್ತಿಲ್ಲ. ನಾನು ಅದು ಅಲರ್ಜಿ ಒಂದು ಮಾತ್ರೆ ತೊಗೊಂಡಿದ್ನ, ಅದು ತೊಗೊಂಡ್ರೆ ಏನು ಗೊತ್ತಾ, ನಿದ್ದೇ ನಿದ್ದೆ, ಬೆಳಗ್ಗೆ ಯಾರು ಹೇಳ್ತಾರೆ ಅಂತ. ನಾನು ನಿನ್ನೆನೂ ಅಷ್ಟೇ ಊರಲ್ಲಿ ಆರಾಮಾಗಿ ಲೇಟಾಗಿ ಎದ್ದಿದ್ದೆ. ಟೈಮ್ ಹೇಳಿದರೆ ನನಗೆ ನಾಚಿಕೆ ಆಗುತ್ತೆ, ಹಾಗಾಗಿ ನಾನು ಟೈಮ್ ಹೇಳಲ್ಲ. ನಾನು ಯಾವತ್ತೂ ಅಷ್ಟೊತ್ತು ಮಲಗಲ್ಲ. ನಾನು ಬೇಗ ಎದ್ದಿದ್ದೆ ಅಂದರೆ ಅಂದರೆ ಒಂದು ಅರ್ಧ ಗಂಟೆ ಮುಂಚೆ ಎದ್ದಿದ್ದೆ. ಅಮ್ಮ ಮತ್ತು ನಾನು ಕಸ ಹೊಡೆದು ನೆಲ ಒರೆಸಿದ್ಮೇಲೆ ಅತ್ಲಾಗೆ ಹೇಳು ಅಂತ, ನಾವು ಪದೇ ಪದೇ ಓಡಾಡ್ತಿರ್ತೀನಲ್ಲ, ಅದು ಗಲೀಜು ಅನಿಸುತ್ತೆ ಹಂಗಂದ್ರಲ್ಲ, ಅದಕ್ಕೆ ನಾನು ಒಂದು ಅರ್ಧ ಗಂಟೆ ಮತ್ತೆ ನಿದ್ದೆ ಏನು ಬರಲಿಲ್ಲ ನನಗೆ. ನಮ್ಮಮ್ಮ ನಿದ್ದೆ ಮಾಡೋಕ್ಕೆ ಬಿಡ್ತಾರಾ ಫಸ್ಟು, ಅದನ್ನು ತಿಳ್ಕೊಳ್ಳಿ ನೀವು. ನಿದ್ದೆ ಅಂತೂ ಮಾಡೋಕ್ಕೆ ಬಿಡಲ್ಲ, ಅವ್ರು ದಡ ಬಡ ದಡ ಬಡ ಮಾಡೋರು. ನಾ ಏನೂ ಹೇಳಕ್ಕೆ ಹೋಗಲಿಲ್ಲ. ಬಾಗಿಲು ರೂಮಿಂದು ಹಾಕಿದ್ದಾರೆ ಮಾಡ್ಕೊಂಡಿದ್ದೀನಿ, ಬಾಗಿಲು ಹಾಕ್ಕೊಂಡಿಲ್ಲ. ಬಾಗಿಲು ತೆಗೆದ್ಬಿಟ್ಟೆ ಅವ್ರ ಕೆಲಸ ಶುರು ಮಾಡಿದರು. ಹಾಗೆ ಒಬ್ಬೊಬ್ಬರು ಹಾಗೆ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಸೂಕ್ಷ್ಮ ಆ ಥರದ್ದೇನೋ ಗೊತ್ತಿಲ್ಲ, ನಂಗೆ ಗೊತ್ತಾಗಲ್ಲ ಕಣೆ ಅಂತಾರೆ. ಆಮೇಲೆ ಏನು ಹೇಳೋದು, ನಾವು ಹಳ್ಳಿಲಿ ಬೆಳೆದವರಪ್ಪ, ನಾವು ಹೀಗೆ ಅಂದ್ರೆ ಮುಗೀತು, ನಾವೆಂತ ಹೇಳೋದು ಅವಾಗ. ನೀರು ಹದ ಬಿಸಿದೆ, ಯಾಕೋ ಗಂಟ್ಲು ನೋವು ಥರ ಅನ್ನಿಸ್ತಾ ಇದೆ, ಹೆದರಿಕೆ ಆಗ್ತಾಯಿದೆ. ಚಿನ್ನಿನೂ ಇಲ್ಲಿಂದ ಹೋಗೋಳು ಗಂಟ್ಲು ನೋವು ಒಂದೊಂದೇ ಜ್ವರ ಮಾಡ್ಕೊಂಡಿದ್ದಾಳೆ. ನನಗೂ ಯಾಕೋ ಹಾಗೆ ಅನ್ನಿಸ್ತಾ ಇದೆ.
ನಾನು ಯಾವಾಗಲೂ ಅಷ್ಟೇ ಊರಿಂದ ಬಂದ ನೆಕ್ಸ್ಟ್ ಡೇ ನಂಗೆ ಕೆಲಸ ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ. ಏನು ಬೇಡ, ಸುಮ್ಮನೆ ಇದ್ದುಬಿಡೋಣ ಅಂತಲೂ ಅನ್ನಿಸ್ತಾ ಇತ್ತು. ಆದರೆ ಕೆಲಸ ಅಂತೂ ಮಾಡಲೇಬೇಕಲ್ಲ. ಕಡುಬಿದ್ದಿದ್ದಕ್ಕೆ ನನಗೆ ಒಳ್ಳೆಯದಾಯಿತು, ಇಲ್ಲಾಂದರೆ ಬೇರೆ ಏನಾದರೂ ನಾನು ಮತ್ತೆ ತಿಂಡಿ ಮಾಡಬೇಕಾಗಿತ್ತು. ಹಾಗೆ ಸಿಂಬನಿಗೆ ಅನ್ನ ಇರಲಿಲ್ಲ, ಹಾಗಾಗಿ ಅವನಿಗೂ ಕೂಡ ಅನ್ನಕ್ಕಿಡೋಣ ಅಂತ ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ಹಾಗೆಯೇ ಊರಿಂದ ತಂದಿರೋ ಹಾಲಿತ್ತಲ್ವ, ಟೀ ಕುಡಿಯೋಣ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಈಗ ಟೀನೂ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೆಂಗೆ ಹೋಗುತ್ತೋ ಅಂತ ನನಗೂ ಕುತೂಹಲ ಇದೆ. ಹಾಗಾಗಿ ಮನೆಯೂ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಬೇಕು, ಗೊತ್ತಲ್ವ, ಮನೆ ಬಿಟ್ಟು ಹೋದ್ಮೇಲೆ ಅದು ಬಂದ ಮೇಲೆ ಒಂಥರ ಸಮಾಧಾನನೇ ಅಂತ ಅನಿಸಲ್ಲ. ಇವತ್ತು ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಏಳೋದು ಸ್ವಲ್ಪ ಲೇಟಾಗೋಯಿತು. ಹಾಗಾಗಿ ಇವತ್ತು ಮನೆ ಕ್ಲೀನ್ ಮಾಡೋದು ಗೊತ್ತಿಲ್ಲ, ಡೌಟ್ ಇದೆ ಅಂತ ಅಂದ್ಕೊತೀನಿ. ಅಡುಗೆ ಮನೆ ಮತ್ತು ಬಾತ್ರೂಮು ಟಾಯ್ಲೆಟು ಅದೆಲ್ಲ ಕ್ಲೀನ್ ಮಾಡಲೇಬೇಕು. ಹಾಗಾಗಿ ಅದೊಂದು ಖಂಡಿತ ಮಾಡ್ಕೊಂಡ್ಲೆ ಮಾಡಿಕೊಂಡೇ ಮಾಡ್ಕೊತೀನಿ. ಅದು ಏನೇ ಇದ್ರೂ ಅಡುಗೆ ಮನೇಲಿ ಇಡೀ ದಿನ ನಾನು ಅಲ್ಲೇ ಕಳೆಯೋದ್ರಿಂದ ನಂಗೆ ಅಡುಗೆ ಮನೆ ಸ್ವಲ್ಪ ಕ್ಲೀನಾಗಿರಬೇಕು. ಬಾಕಿ ಯಾವ್ದು ಏನಾದರೂ ಪರವಾಗಿಲ್ಲ, ನಂಗೆ ಅಡುಗೆ ಮನೆ ಒಂದು ಸ್ವಲ್ಪ ಆರ್ಗನೈಸಾಗಿ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಒಂದೊಂದು ಸಲ ನಾನೇ ಇಡೀ ಮನೆ ತುಂಬ ಹರಡ್ಕೊಂಬಿಟ್ಟಿರ್ತೀನಿ. ಆಮೇಲೆ ನನಗೆ ಅನಿಸುತ್ತೆ, ಅಯ್ಯೋ ಇದು ಯಾಕೆ ಹಿಂಗೆ ಹರಡ್ಕೊಂಡಿದ್ದೀನಿ ಅಂತ. ಆಮೇಲೆ ಮತ್ತೆ ಒಂದು ಸಲ ಹಾಗೆ ಕ್ಲೀನ್ ಮಾಡಿದ್ಮೇಲೆ ಅದ್ರ ಖುಷಿನೇ ಒಂಥರ ಬೇರೆ ಅನಿಸುತ್ತೆ. ಹಾಗೆಯೇ ಕಾಯಿ ಕೂಡ ಇರಲಿಲ್ಲ, ಅದನ್ನು ಕೂಡ ತುರ್ಕೊಬಂದು ಎರಡು ಕಾಯಿ ಒಡೆದು ಅದನ್ನು ಕೂಡ ತುರಿದು ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ನನಗೆ ಕಡುಬಿಗೆ ಸ್ವಲ್ಪ ಕಾಯಿ ಚಟ್ನಿ ಇಷ್ಟ ಆಗುತ್ತೆ, ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಮಾಡೋದು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ನಾನು ಮಾಡಲಿಲ್ಲ. ಆಮೇಲೆ ಅಮ್ಮ ಆಮಟೆಕಾಯಿ ಪಲ್ಯ ಕೊಟ್ಟಿದ್ದರು, ನಾನು ಸ್ವಲ್ಪ ಮಾತ್ರನೇ ತಂದಿದ್ದೆ. ಅವ್ರ ಹತ್ರನೂ ಅಮಟೆಕಾಯಿ ಇರಲಿಲ್ಲ. ಮುಂಚೆ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ತುಂಬ ಮಾಡೋರು. ಇವಾಗ ಅಮಟೆಕಾಯಿ ಕೂಡ ಹಳ್ಳಿಗಳಲ್ಲೇ ಸಿಗದೇ ಇರೋ ರೀತಿ ಆಗಿಬಿಟ್ಟಿದೆ. ನನಗೆ ಕೇಳಿ ಬೇಜಾರಂತ ಅನ್ನಿಸ್ತು. ಎಲ್ಲರೂ ಅಮ್ಮನ ಕೇಳೋಕೆ ಬಂದಿದ್ದರು, ಅಮ್ಮ ಇಲ್ಲ ಅವ್ರು ಬೇರೆಯವ್ರ ಮನೆಗೆ ಹೋಗಿ ಕೇಳ್ತಾಯಿದ್ರು, ಆ ಥರ ಆಗಿತ್ತು. ಹಾಗೆ ಬಜ್ಜಿ ಕೂಡ ಮಾಡಿದೆ, ಕಡುಬು ಕೂಡ ಬಿಸಿ ಆಗಿತ್ತು. ಇವಾಗ ನಾವು ತಿಂಡಿನೂ ಕೂಡ ತಿಂತಾ ಇದ್ದೀವಿ. ನಾನು ಅಡುಗೆ ಮನೆನ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗೆ ನಮ್ಮ ಮನೆಯವ್ರು ಬಂದಿದ್ದೇ ಗೊತ್ತಾಗಿಲ್ಲ. ಮತ್ತೇನು ಗೊತ್ತಾ, ಈ ಹೊಸ ಕಾರ್ ತೊಗೊಂಡಾಗಿಂದ ಆ ಸೌಂಡು ನನಗೆ ಕೇಳೋದೇ ಇಲ್ಲ. ಅವ್ರು ಬಂದಿದ್ದು ಏನೂ ಗೊತ್ತಾಗೋದೇ ಇಲ್ಲ. ಸಿಂಬ ಏನಾದರೂ ಕೂಗಿದರೆ ಗೊತ್ತಾಗುತ್ತೆ, ಸಿಂಬನಿಗೆ ನಮ್ಮ ಕಾರು ಬರೋದು ಗೊತ್ತಾಗೋದಿಲ್ಲ. ಅವನು ಕೂಡ ಈಗ ಸಂಜೆ ಎಲ್ಲ ಕೂಗೋದೇ ಇಲ್ಲ. ಅವನಿಗೂ ಅದೊಂದು ಸ್ವಲ್ಪ ಅಭ್ಯಾಸ ಆಗಬೇಕು. ಆ ಕಾರ್ ಸೌಂಡ್ ಆಗ್ತಾಯಿತ್ತು, ಏನೋ ನಮಗೆ ಗೊತ್ತಾಗ್ತಾ ಇತ್ತು, ಆದರೆ ಈ ಕಾರ್ ಮಾತ್ರ ನಮಗೆ ಗೊತ್ತೇ ಆಗ್ತಿಲ್ಲ. ಟೈಮ್ ನೋಡ್ಬೋದು, ಹನ್ನೊಂದು ಗಂಟೆ ಆಗ್ತಾ ಬಂತು. ನಂದು ಕೆಲಸ ಎಲ್ಲ ಆಯಿತು. ವಿಡಿಯೋ ಮಾಡಲಿಲ್ಲ ನಾನು, ಯಾಕಂದರೆ ಬರೀ ನೆಲ ಒರೆಸೋದು ಪಾತ್ರೆ ತೊಳೆಯೋದೇ ಇತ್ತಲ್ವ, ಅದಕ್ಕೇ. ಯಾಕಂದರೆ ಸಾರು ಮಾಡೋದು ಏನೂ ಇಲ್ಲ. ಅಮ್ಮ ಹೋಳಿಗೆ ಬೇಳೆ ಸಾರು ಕೊಟ್ಟಿದ್ದಾರೆ, ಅದನ್ನೇ ಬಿಸಿ ಮಾಡ್ತೀನಿ. ಹಾಗೆ ಮೇಲ್ಗಡೆ ಅವರು ಮಾಪು ಮಿಷನ್ ಕೂಡ ಹಾಕಿರಲಿಲ್ಲ. ಎರಡು ದಿನದಿಂದ ನಾನು ಹೋದ ದಿನ ಹಾಕೋಗಿದೆ, ನೆನ್ನೆ ಏನು ಅವ್ರು ಹಾಕಿರಲಿಲ್ಲ. ಹಾಗಾಗಿ ನಾನು ಬಂದವಳು ಹಾಕಿದೆ. ಹಾಗೆಯೇ ನಂದೊಂಚೂರು ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಕೂಡ ಮಾಡಿಕೊಂಡೆ. ಹಾಗೆ ಶ್ರೇಯನ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು. ನಮ್ಮ ಮನೆಯವರೆಲ್ಲ ಕ್ಲೀನಾಗಿ ಮಡಚಿ ಈ ಥರ ಟಬ್ಬಲ್ಲಿ ಇಟ್ಟಿದ್ದಾರೆ. ಇದನ್ನು ಈಗ ನಾನು ಬೀರಿಗಿಡಬೇಕು. ಆದರೆ ಶ್ರೇಯು ಈ ಸಲ ಎಷ್ಟು ಬಟ್ಟೆಗಳನ್ನ ಹಾಗೆ ಬಿಟ್ಟು ಹೋಗಿದ್ದಾನೆ. ನಾನು ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕ್ತಾ ಯಾವುದೋ ಒಂದು ಟವಲ್ಲು ಯಾವುದೋ ಒಂದು ಬಣ್ಣ ಬಿಟ್ಬಿಟ್ಟಿದೆ. ಪಾಪ ನಮ್ಮ ಮನೆಯವ್ರ ಟೀ ಶರ್ಟ್ ಪೂರ್ತಿ ಹಾಳಾಗ್ಬಿಟ್ಟಿದೆ. ಅದೇ ಅಂತ ಇದ್ರು, ನಾವು ಮಾಡಿರೋ ಒಂದು ಸಣ್ಣ ಮಿಸ್ಟೇಕಿಂದ ಶ್ರೇಯ್ದು ಒಂದು ಟೀ ಶರ್ಟ್ ಹಾಳಾಗಿದೆ, ನಮ್ಮ ಮನೆಯವ್ರದ್ದು ಒಂದು ಟೀ ಶರ್ಟ್ ಹಾಳಾಗಿದೆ. ಅಲ್ಲಿ ಬ್ಯಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ನ, ಕೈಯಲ್ಲಿ ಒಂದು ಹುಣಸೆಕಾಯಿ ಸಿಕ್ಕಿದೆ. ಊರಿಂದನೂ ಕೂಡ ಹುಣಸೆಕಾಯಿ ತಂದಿದ್ದೀನಿ, ತಿನ್ನಬೇಕು. ತಿನ್ನೋಕ್ಕೆ ಟೈಮ್ ಆಗಿಲ್ಲ, ನೆನ್ನೆ ಊರಲ್ಲೂ ನಂಗೆ ಟೈಮ್ ಆಗಿಲ್ಲ.
ಅಪ್ಪ, ಕೆಲಸ ಎಲ್ಲ ಆಯಿತು. ಒಂದಷ್ಟು ಗಿಡಗಳನ್ನ ಕೂಡ ನೆಟ್ಟೆ ನಾನು, ಮಣ್ಣು ತಂದು. ಕವರ್ ಖಾಲಿಯಾಗಿದೆ, ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಅರ್ಧ ಕೆ ಜಿ ಕವರು ತಂದು ಕೊಡಿ ಅಂತ ಅಂದೆ. ನಂಗೆ ಯಾಕೋ ಗೊತ್ತಿಲ್ಲ, ನಮ್ಮ ಅಮ್ಮನ ಮನೆ ಸೇವಂತಿಗೆ ಗಿಡ ನೋಡಿ ನನಗೂ ಸೇವಂತಿಗೆ ಗಿಡ ಇಷ್ಟ ಆಗಿಬಿಟ್ಟಿದೆ. ನಿನ್ನೆ ನಾನು ಊರಲ್ಲಿ ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ನಂಗೆ ಕೊಯ್ಯೋಕ್ಕೂ ಆಗಲಿಲ್ಲ, ಹಚ್ಕೊಳ್ಳೋಕ್ಕೂ ಆಗಲಿಲ್ಲ. ಆಮೇಲೆ ನಾನು ನಮ್ಮ ಅಮ್ಮನ ಶಾಂಪು ಯೂಸ್ ಮಾಡಿದೆ. ಅದು ಶಾಂಪು you ಇದು ಹೋಗಿಲ್ಲ, ಏನು ಎಣ್ಣೆ ಎಣ್ಣೆ ಹಾಗೆ ಇದೆ. ಇನ್ನೊಂದಷ್ಟು ಬಟ್ಟೆಗಳಿತ್ತಲ್ಲ, ಅದನ್ನು ತೆಗೆದಿಡು, ಮಧ್ಯಾಹ್ನ ಬಂದು ಮಡ್ಚೋಣ ಅಂತ ಹೇಳಿದರೆ ಶ್ರೇಯುದಷ್ಟು ಬಟ್ಟೆಗಳನ್ನ ಪಾಪ ಮಡಚಿ ಇಟ್ಟಿದ್ದಾರೆ. ಶ್ರೇಯು ಸುಮಾರೆಲ್ಲ ಬಟ್ಟೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಬಟ್ ಅವನಿಗೆ ಸಾಕು ಅಂತ ಹೇಳಿ ಅಲ್ಲಿ ಹಾಕಕ್ಕೆ ನನಗೆ ಟೈಮು ಆಗಲ್ಲ ಅಂತ ಹೇಳಿ. ಅಂದರೆ ಸ್ಕೂಲ್ ಯೂನಿಫಾರ್ಮ್ ಆಗುತ್ತೆ, ಸಂಜೆ ಬಂದ ತಕ್ಷಣ ಹಾಸ್ಟೆಲ್ ಯೂನಿಫಾರ್ಮ್ ಆಗುತ್ತೆ. ಇನ್ನೇನು ಸಂಡೆ ಗಿಂಡೆ ಹಾಕ್ತಾನೋ ಏನೋ ನನಗೂ ಗೊತ್ತಿಲ್ಲ. ಮತ್ತು ಅವರ ರೂಮಲ್ಲಿ ಒಂಬತ್ತು ಜನ ಇದ್ದಾರಂತೆ ಈ ಸಲ, ನಂಗೆ ನಿಜ ಗೊತ್ತೇ ಇಲ್ಲ, ಒಂಬತ್ತು ಜನ ಇದ್ದಾರಂತೆ. ಹಾಗಾಗಿ ನಮಗೆ ಬಟ್ಟೆಗಳು ಇಟ್ಕೊಳಕ್ಕೂ ಮಮ್ಮಿ ಜಾಗನೇ ಇಲ್ಲ ಅಂತ ಹೇಳ್ತಾ ಇದ್ದ. ಈ ಸಲ ಹೋದಾಗ ಸರ್ನ ಅದೇ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಸರ್ ಹಿಂಗಂತಾನಲ್ಲ ಹಿಂಗೆ ಏನು ಎತ್ತ ಅಂತ. ನಮ್ಮ ಶ್ರೇಯ ಏನು ಗೊತ್ತಾ, ಏನೂ ಹೇಳೋದೇ ಇಲ್ಲ ಹಾಸ್ಟೆಲ್ದು, ನಂಗೆ ಹಿಂಗೆ ಆಗ್ತಾಯಿದೆ ಹಿಂಗೆ ಅಂತ. ಮತ್ತು ನಾವು ಅವನನ್ನು ಕೇಳೋಕ್ಕೆ ಹೋಗಲ್ಲ. ಊ ತುಂಬ ನಮಗೆ ಓದು ಇದ್ದರೆ ಸಾಕು ಅನ್ನೋ ಥರ ಆಗಿದೆ. ಹಾಗಾಗಿ ಮೊನ್ನೆ ಹಂಗೆ ಅಂದ ಅವನು, ಬಟ್ಟೆ ಒಯ್ಯಿ ಅಂದ ತಕ್ಷಣ ಫಸ್ಟ್ ಸಲ ಹೋಗ್ಬೇಕಿದ್ರು ರಗಳೆ ಮಾಡಿ ಜಗಳ ಮಾಡಿ ಒಯ್ದಿದ್ದ. ಈ ಸಲ ಎಷ್ಟು ಬಿಟ್ಟೋಗಿದ್ದಾನೆ. ನಾನು ಅದಕ್ಕೆ ಏನೂ ಒತ್ತಾಯ ಮಾಡಲಿಲ್ಲ, ನಿಂಗೆ ಏನು ಬೇಕು ಹಂಗೆ ಮಾಡ್ಕೊಳ್ಳಪ್ಪ ಅಂತ. ನಮ್ಮನೆ ಹತ್ರ ಗುಬ್ಬಿ ಬಂದಿತ್ತು, ಸಿಂಬಂಗೆ ಊಟ ಹಾಕಿದ್ವಿ ಅಲ್ಲಿ ತಿಂತಾಯಿತ್ತು. ನಮ್ಮನೆಯವ್ರು ಊರಿಗೆ ಹೊರಟಿದ್ರು. ನನಗೆ ಗುಬ್ಬಿ ತುಂಬ ಇಷ್ಟ, ಕರೆದು ನನಗೆ ತೋರಿಸಿ ಹೋದರು. ಒಂದಷ್ಟು ಅಕ್ಕಿ ಹಾಕಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ ಆ ಜಾಗದಲ್ಲಿ. ಬಟ್ಟೆ ನೋಡಿದೆ, ಬಟ್ಟೆ ಏನು ತುಂಬ ಇಲ್ಲ, ಅಷ್ಟು ಟವಲ್ಗಳು ವಾಶಿಗೆ ಹಾಕಿ ಹೋಗಿದ್ದೆ ಊರಿಗೆ ಹೋಗೋಳು. ಅದಷ್ಟೇ ಟವಲ್ಗಳು ಒಂದಷ್ಟಿದ್ದಾವೆ, ಒಂದಷ್ಟು ನನ್ನ ಬಟ್ಟೆಗಳಿದ್ದಾವೆ, ಅವತ್ತು ಒಣಗಿಸಿರೋ ಬಟ್ಟೆಗಳಿದ್ದಾವೆ. ಈಗೇನು ತೆಗಿಯಲ್ಲ, ಮಧ್ಯಾಹ್ನ ತೆಗಿತೀನಿ. ತುಂಬ ಇದ್ದಿದ್ರೆ ತೆಗೆದು ಮಡ್ಚೋಣ ಅಂದ್ಕೊಂಡಿದ್ದೆ. ಟೈಮು ಇನ್ನೂ ಹನ್ನೊಂದು ಗಂಟೆ ಆಗಿಲ್ಲಲ್ಲ, ಮತ್ತು ಇವತ್ತು ಅಡುಗೆನೂ ಏನೂ ಇಲ್ಲಲ್ಲ, ಹಾಗಾಗಿ ಇದು ಬ್ಯಾಗಲ್ಲಿ ಇತ್ತು. ಬ್ಯಾಗಲ್ಲಿರೋ ಬಟ್ಟೆನೆಲ್ಲ ತೆಗೆದ್ನಾ, ಆವಾಗ ಹುಣಸೆ ಹಣ್ಣು ಸಿಕ್ತು. ಅದು ಅಲ್ಲ, ಹುಣಸೆ ಹಣ್ಣಲ್ಲ, ಹುಣಸೆಕಾಯಿ. ಉಪ್ಪು ಖಾರ ಹಾಕ್ಕೊಂಡು ಮಧ್ಯಾಹ್ನ ತಿನ್ಬೇಕು. ನಂಗೆ ಭಾಳ ಅಂದರೆ ಭಾಳ ಇಷ್ಟ. ಇವಾಗ ಅಷ್ಟು ಹುಳಿ ತಿನ್ನೋಕ್ಕಾಗಲ್ಲ, ಹಲ್ಚುಳ್ಳನ್ನುತ್ತೆ, ಆದ್ರೂ ಇಷ್ಟ ನನಗೆ. ಅಮ್ಮ ಒಂದಿಷ್ಟು ಅಮಟೆಕಾಯಿ ಕೊಟ್ಟಿದ್ದಾರೆ, ಒಂದು ಮೂರ ನಾಲ್ಕು ಅಮಟೆಕಾಯಿ ಇದ್ದಾವೆ ಅಷ್ಟೇ. ಇವ್ರಿಗೆ ಹೇಳ್ಬೇಕು ಯಾರ್ದಾರ ಹತ್ರ ಅಮಟೆಕಾಯಿ ಇದ್ರೆ ಇಸ್ಕೊಬರ್ರಿ ಅಂತ. ಅಮಟೆಕಾಯಿ ಪಲ್ಯ ತಿನ್ನಬೇಕು. ಮುಂಚೆಲ್ಲ ತುಂಬ ಆಸೆ ಪಟ್ಟು ತಿಂತಾಯಿದ್ವಿ, ಈಗ ಸಿಗದೆ ಇರೋದಕ್ಕೆ ಇದ್ದರೆ ತಿನ್ನೋದು, ಇಲ್ಲಾಂದರೆ ಇಲ್ಲ ಅಂತ. ನಾನು ಅಮ್ಮಂಗೂ ಬೇಡಮ್ಮ ಅಂದೆ, ಅವರೇ ಮತ್ತು ಇಲ್ಲಿದ್ದರೆ ನನಗೂ ತಿನ್ನಬೇಕು ಅನ್ಸತ್ತೆ ಕಣೆ, ನೀನು ಒಯ್ಯೆ ಅಂದ್ರೆ ಅವ್ರಿಗೊಂದು ನಾಲ್ಕಿಟ್ಟು ನಾನೊಂದು ಐದು ಅಮಟೆಕಾಯಿ ತೊಗೊಬಂದೆ ಅಷ್ಟೇ. ಅದೇನು ತುಂಬ ದಿನ ಹೋಗಬೇಕು, ಉಪ್ಪು ಖಾರ ಹತ್ತಿ ಹೇಳಬೇಕು. ಹಾಂ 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 ಏನು ಹುಳಿ ಇದೆ ಅಂದರೆ ತಿಂದರೆ ಕೊನೆ ಮಧ್ಯಾಹ್ನ ಊಟ ಮಾಡೋಕೆ ಬರಲ್ಲ, ತಿನ್ನೋಕ್ಕಾಗಲ್ಲ ಇವಾಗ. ಅವಾಗಂತೂ ಮಂಗ ತಿನ್ನಂಗೆ ತಿಂತಾಯಿದ್ವಿ. ನನ್ನ ಬ್ಯಾಗಲ್ಲಿ ಯಾವಾಗಲೂ ಇರೋದು ಹುಣಸೆಕಾಯಿ, ಹುಣಸೆ ಹಣ್ಣು. ಅಷ್ಟಿಷ್ಟ ನನಗೆ ಹುಳಿ ಅಂದರೆ. ಉಪ್ಪು ಖಾರ, ಹುಣಸೆಕಾಯಿ, ಹುಣಸೆ ಹಣ್ಣು ನನ್ನ ಬ್ಯಾಗಲ್ಲಿ ಯಾವಾಗೂ ಜಾಸ್ತಿ ಇರೋದು. ಇವಾಗ ತಿನ್ನೋಕ್ಕಾಗಲ್ಲ ನೋಡಿ, ಒಂದು ತಿನ್ನೋಕ್ಕೆ ನಂಗೆ ಆಗಿಲ್ಲ. ತಗೊಬಂದಿದ್ದೀನಿ ಆಸೆಗೆ, ಅದೇನು ತಿಂತೀನೋ ಹಾಗೆ ಎಸಿತೀನೋ ಗೊತ್ತಿಲ್ಲ. ಇದನ್ನೇನು ಮಾಡಬೇಕು ಗೊತ್ತಾ, ಬೇಯಿಸ್ಬಿಟ್ಟು ಅದರ ಹುಳಿನ ತೆಗೆದು ಇಡಬೇಕು. ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ಚಿತ್ರಾನ್ನ ಎಲ್ಲ ಏನು ಗೊತ್ತಾ, ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತಲ್ಲ, ಚೆನ್ನಾಗಾಗುತ್ತೆ ಇದನ್ನು ಹಾಕಿದ್ರೆ. ಆಮೇಲೆ ಅಮಟೆಕಾಯಿ ಹಾಕಿ ಕೆಸುವಿನ ಪಲ್ಯ ಮಾಡ್ತೀವಲ್ವ, ಅದು ಮಾಡ್ಬೇಕು, ಚೆನ್ನಾಗಾಗುತ್ತೆ. ಇವತ್ತೇನು
ಹಸಿಮೆಣ್ಸು ತಂದಿದ್ದೆ ಅಲ್ಲ, ಅದನ್ನು ಟಕ್ಕು ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿ, ಕರಿಬೇವು ಹಾಕಿ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಉದ್ದ ಕಡ್ಡಿ ಮೆಣಸಿರುತ್ತಲ್ವ, ಅದನ್ನು ಹಾಕಿ ಒಂಚೂರು ಹುರಿತೀನಿ. ಹೋದ ಸಲ ನಾನು ಚುಚ್ಚಿದ್ದೆ, ಈ ಸಲ ಮೆಣಸು ತುಂಬ ಉದ್ದ ಇತ್ತು, ಹಾಗಾಗಿ ನಾನು ಮಧ್ಯ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದೊಂಚೂರು ಬೆಂದ ನಂತರ ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಬೆಲ್ಲ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಅದು ಕಲ್ಲರ್ ಬದಲಾಗುತ್ತೆ ಅಲ್ಲಿ ತನಕ ಬೇಯಿಸಿದ್ರೆ ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾನು ಈ ಥರ ಪಲ್ಯ ಥರ ಮಾಡಿದರು ಎಲ್ಲಿ ಗೊತ್ತಾ, ನಾನು ವಿಷ್ಣು ಭವನ್ ಅಂತನೋ ಎಲ್ಲೋ ಶಿವಮೊಗ್ಗದಲ್ಲಿ ಒಂದು ಊಟ ಮಾಡಿದ್ದೆ.
ಅಲ್ಲಿ ನಾನು ಅದನ್ನು ತಿಂದಿದ್ದು, ಪಲ್ಯ ಮಾಡಿದ್ರು ಅವ್ರು ಚಪಾತಿಗೆ, ಚೆನ್ನಾಗಿತ್ತು ಒಂಥರ. ಅಂದರೆ ಅದು ಈ ಮೆಣಸಲ್ಲ, ದಪ್ಪ ಮೆಣಸು ಬರುತ್ತಲ್ವ, ಅದ್ರದ್ದು ಒಂಥರ ಪಲ್ಯ ಥರ ಮಾಡಿದರು. ನನಗದು ಇಷ್ಟ ಆಗಿತ್ತು. ನೋಡಬೇಕು ಒಂದು ಸಲ. ಈಗೇನು ಅಡುಗೆಗಳಲ್ಲಿ ಯೂಟ್ಯೂಬಲ್ಲಿ ಹುಡ್ಕಿದ್ರೆ ಎಲ್ಲ ಅಡುಗೆಗಳು ಸಿಗುತ್ತೆ. ಇವಾಗ ಎಲ್ಲರೂ ಹೆಚ್ಚಾಗಿ ಯೂಟ್ಯೂಬ್ ನೋಡೇ ಅಡುಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಂದರೆ ಒಂದೇ ವೀಡಿಯೋನ ನೋಡಬೇಡಿ, ಒಂದು ಏಳೆಂಟು ವೀಡಿಯೋನ ನೋಡಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಏನು ಹಾಕಬೇಕು, ಏನು ಬಿಡಬೇಕು, ಏನು ಎತ್ತ ಅಂತ. ನಾನು ಕೂಡ ಹಾಗೇನೆ, ಏನಾದ್ರು ಒಂದು ರೆಸಿಪಿ ವೀಡಿಯೋ ನೋಡಿದ್ರೆ ಅದನ್ನು ಒಂದು ಒಂದು ಮೂರ್ನಾಲ್ಕು ವೀಡಿಯೋಗಳನ್ನ ನೋಡ್ತೀನಿ, ಆಮೇಲೆ ನಂಗೆ ಇಷ್ಟ ಆಗುತ್ತೆ, ಇಷ್ಟ ಆಗೋದನ್ನು ನಾನು ಮಾಡ್ತೀನಿ. ಹಾಗೆ ಹೋಳಿಗೆ ಕೊಟ್ಟಿದ್ರಲ್ವ, ಈಗ ಹೋಳಿಗೆನ ತಿಂತಾ ಇದ್ದೀವಿ. ಊಟದ ಸಮಯ ಈಗ ನಮ್ಮದು. ನಮ್ಮನೆಯವರು ಬಂದರು, ನಾನು ಹೋಳಿಗೆನ ಬಿಸಿ ಮಾಡಿಕೊಂಡು, ನಮ್ಮನೆಯವ್ರು ಯಾವಾಗಲೂ ಹಾಲು ಹಾಕ್ಕೊಂಡು ತಿಂತಾರಲ್ಲ, ನಾನು ಯಾಕೆ ಹಾಲು ಹಾಕ್ಕೊಂಡು ತಿನ್ನಬಾರ್ದು ಅಂತ ನಾನು ತಿಂದೆ, ಚೆನ್ನಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ನನ್ನ ಹಳೆ ವ್ಲಾಗ್ಗಳು ಬರುತ್ತೆ, ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ.